ಗಾಯ್ಸ್, ಇದು ಮೂಲಂಗಿ ಸೊಪ್ಪು. ಇದರಲ್ಲಿ ಪಲ್ಯ ಮಾಡಬೇಕು. ಎಲ್ಲ ತರಕಾರಿ ತಂದಿರೋದು ಎಲ್ಲ ಬಿಡಿಸಿಟ್ಟಿದ್ದೀನಿ ನೋಡಿ. ಇದು ಮೂಲಂಗಿ, ಇದರಲ್ಲಿ ಮೂಲಂಗಿ ಪಲ್ಯ ಮಾಡಬೇಕು. ಇದು ಹುಣಸೆಹಣ್ಣು ಹಾಕೋಕ್ಕೆ ಅಂತ ತಂದಿದ್ದು. ಇದು ಉಪ್ಪು. ಇದು ಮೂಲಂಗಿ ಪಲ್ಯ. ಮೂಲಂಗಿ ಪಲ್ಯ ಮಾಡಬೇಕು. ಚಪಾತಿ ಹಿಟ್ಟು ಕಲಸಿದ್ದೀನಿ. ಈ ಥರ ಬಾಣಲಿದೆ ಚೆಂದ ಅಡುಗೆ ಮಾಡೋದಕ್ಕೆ, ಒಂಥರ ಈಸಿಯಾಗಿರುತ್ತೆ. ಒಂಥರ ಬಾಣಲಿ ನಿಜವಾಗ್ಲೂ ತಳ ಅಗಲ ಇರೋದು ತೊಗೋಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ತಳ ಅಗಲ ಇರೋದು ತೊಗೊಂಡು. ಮೊಗ್ಗು ಬಳ್ಳಿಯಂತೆ ಅದಕ್ಕೆ ಸಾಸಿವೆ ಹಾಕಬೇಕಾ? ನಾನು ಪಲ್ಯಕ್ಕೆಲ್ಲ ಏನು ಸಾಸಿವೆ ಹಾಕಲ್ಲ. ಎಣ್ಣೆ ಕಾದಿದೆ, ಉರಿ ಸಣ್ಣ ಮಾಡ್ಕೋಬೇಕು ನೋಡಿಕೊಂಡು. ಇದು ಮೂಲಂಗಿ ಪಲ್ಯಕ್ಕೆ. ಆಮೇಲೆ ಇದಕ್ಕೆ ಅರಿಶಿನ ಹಾಕ್ಕೊಂಡು ಮೂಲಂಗಿ ಹಾಕಿ, ಉಪ್ಪು ಹಾಕಿ, ಸಾಂಬಾರು ಪುಡಿ, ಖಾರದ ಪುಡಿ, ಒಂಚೂರು ಕಾಯಿ ತುರಿ ಹಾಕಿದ್ರೆ ಮೂಲಂಗಿ ಪಲ್ಯ ರೆಡಿ. ಇದಕ್ಕೆ ಅರಿಶಿನ, ಸಾಂಬಾರು ಪುಡಿ, ಖಾರದ ಪುಡಿ, ಉಪ್ಪು, ಕಾಯಿ ತುರಿ, ಕೊತ್ತಂಬರಿ ಬೇಕಾದರೆ ಹಾಕ್ಕೋಬೋದು. ಚೆನ್ನಾಗಿ ಎಣ್ಣೆಲೆ ಹುರಿಬೇಕು, ಅದರದ್ದು ಸ್ಮೆಲ್ಲೆಲ್ಲ ಹೊರಟೋಗುತ್ತೆ. ಮೂಲಂಗಿ ಸೊಪ್ಪಿನ ಪಲ್ಯಕ್ಕೆ.
ದೇವರ ದೇವ ಎನ್ನುದ ಮರೆತೆ, ಸೇವಕನಂತೆ ನನ್ನೆಡೆ ನಿಂತೆ. ಎಂಥ ಲೈನ್ ಅಲ್ವ ಇದು? ದೇವರ ದೇವ ಎನ್ನುದ ಮರೆತೆ, ಸೇವಕನಂತೆ ನನ್ನೆಡೆ ನಿಂತೆ, ಬಲ್ಲೆ ನಿನ್ನ ಅಂತರಂಗ. ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಸೊಪ್ಪಿನ ಪಲ್ಯಕ್ಕೆ. ಸಾಲುತ್ತಿಲ್ಲವೇ, ಸಾಲುತ್ತಿಲ್ಲವೇ, ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಒಂದೇ ಸಮನೆ ನಿನ್ನ ನೋಡುತ್ತಿದ್ದನೆ ತುಂಬ ಸಲಿಗೆ. ಇದು ಮೂಲಂಗಿ ಪಲ್ಯ ಮಾಡಿದ ಸೌಟೆ. ಮೂಲಂಗಿ ಪಲ್ಯಕ್ಕೂ ಮೂಲಂಗಿ ಸೊಪ್ಪಿಗೂ ಏನು ವ್ಯತ್ಯಾಸ ಇಲ್ಲ. ಹಾಗಾಗಿ ಒಂದೇ ಸೌಟೆನೇ ಬಳಸ್ತಾ ಇದ್ದೀನಿ. ಇದು ಮೂಲಂಗಿ ಪಲ್ಯ, ಇದು ಮೂಲಂಗಿ ಸೊಪ್ಪು. ಹಾಗಾಗಿ ಅದೇ ಸೌಟನ್ನೇ ಬಳಸ್ತಾ ಇದ್ದೀನಿ. ಈಗ ಸೊಪ್ಪು ಹಾಕೋಣ. ನನ್ನ ಸಮಸ್ಯೆ ಏನು ಗೊತ್ತಾ? ನಮ್ಮನೇಲಿ ನನ್ನದೇ ಎಲ್ಲ ರಾಜ್ಯಭಾರ. ಆದರೆ ಎಲ್ಲವೂ ನನಗೆ ಒಬ್ಬಳೇ ಮಾಡಬೇಕಲ್ಲ, ಅದೇ ಹಿಂಸೆ. ಎಲ್ಲ ಒಬ್ಬಳೇ ಮಾಡಬೇಕು ಅಂತ. ಇರೋರಿಬ್ಬರಿಗೆ ಆದರೂ ಎಲ್ಲ ಮಾಡಲೇಬೇಕು. ಎಷ್ಟು ಪ್ರೋಸೆಸ್ ಇರುತ್ತೆ ಗೊತ್ತಾ ಅಡುಗೆದು? ನಿಜವಾಗ್ಲೂ ತುಂಬ ಪ್ರೋಸೆಸ್ ಇರುತ್ತೆ. ಇದನ್ನೆಲ್ಲ ಫ್ರೈ ಮಾಡಿ ಇದಕ್ಕೆ ಕಾಯಿ ತುರಿ ಹಾಕಬೇಕು. ಸಾಂಬಾರು ಪುಡಿ, ಖಾರದ ಪುಡಿ ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಗೈಸ್, ಏನು ಗೊತ್ತಾ, ಇವತ್ತು ತಲೆಗೆಲ್ಲ ಎಣ್ಣೆ ಹಚ್ಕೊಂಬಿಟ್ಟಿದ್ದೀನಿ.
ಏನಂದರೆ ಪಾಟಿಗೆ ನೀರು ಹಾಕ್ತಾಯಿರ್ತೀವಲ್ವ, ಪಾಟಿಗೆ ನೀರು ಹಾಕಿದಾಗ ನೀರು ಹಾಕಿ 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 ಪಾಟೆಲ್ಲ ಮಣ್ಣೆಲ್ಲ ಗಟ್ಟಿ ಆಗ್ತಿರುತ್ತೆ. ಅದಕ್ಕೆ ಅದನ್ನೆಲ್ಲ ಅವಾಗವಾಗ ಕಿತ್ಕಿ ಕಿತ್ಕಿ ಸಡಿಲ ಮಾಡ್ತಾಯಿರಬೇಕು. ಆಮೇಲೆ ಪೆಸ್ಟಿಸೈಡ್ಸ್, ಕೀಟನಾಶಕ ಹೆಂಗೆ ಮಾಡ್ಕೊಳ್ಳೋದು ಅಂದರೆ, ಸೋಪ್ ತಟ್ಟು ಬರುತ್ತೆ, ಅಂದರೆ ಅಂಟುವಾಳಕಾಯಿನ ರಾತ್ರಿ ನೀರಲ್ಲಿ ಸೋಕ್ ಮಾಡಬೇಕು, ಆಯಿತಾ? ನೀರಲ್ಲಿ ಸೋಕ್ ಮಾಡಿ ಚೆನ್ನಾಗಿ ನೊರೆ ಬರುತ್ತೆ. ಬೆಳಗ್ಗೆ ಎದ್ದು ಅದನ್ನು ಆ ನೀರನ್ನು ಇದ್ರಲ್ಲಿ ಹಾಕಬೇಕು, ರೆಫ್ರಿಜರೇಟ್ರಲ್ಲಿ ಇದಿದೆಯಲ್ಲ, ಫ್ರೀಝರ್ ಬಾಕ್ಸ್ಗಳಿರುತ್ತಲ್ಲ, ಟ್ರೇಗೆ ಹಾಕ್ಬಿಟ್ಟು ಇಟ್ಟಾಗ ಯಾವಾಗ ಯಾವಾಗ ಬೇಕೋ ಆವಾಗ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಅದ್ರ ಜೊತೆ ಮಜ್ಜಿಗೆ, ಮನೇಲಿ ಯಾವಾಗಾರ ಒಂದಿಷ್ಟು ಮೊಸರಿರುತ್ತೆ, ಅದಕ್ಕೊಂಚೂರು ನೀರು ಹಾಕಿದ್ರೆ ಮಜ್ಜಿಗೆ ಆಗುತ್ತೆ. ಮಜ್ಜಿಗೆ ಮತ್ತು ಟೀ ಪುಡಿ ಇರುತ್ತೆ, ಮತ್ತು ಬಾಳೆಹಣ್ಣು ಹಣ್ಣು ತರ್ತಾಯಿರ್ತೀವಿ, ಬಾಳೆಹಣ್ಣು ಸಿಪ್ಪೆ ಇರುತ್ತೆ. ಇದನ್ನೆಲ್ಲ ಹಾಕಿ ಒಂದೆರಡು ದಿನ ಬಿಡಬೇಕು ನೀರಲ್ಲಿ. ಬಿಟ್ಟು ಅದನ್ನು ಪಾಟ್ಗಳಿಗೆ ಹಾಕೋದ್ರಿಂದ ಒಳ್ಳೆ ಅದು ಗೊಬ್ಬರ ಆಗುತ್ತೆ, ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ನಾನು ಇದೇ ಥರನೇ ಮಾಡೋದು, ಬೇರೆದು ಗೊಬ್ಬರ ಎಲ್ಲ ಏನೂ ಹಾಕ್ತಾಯಿಲ್ಲ, ಮನೇಲಿರೋದನ್ನೇ ಹಾಕ್ತಾಯಿದ್ದೀನಿ. ಇನ್ನೊಂದು ಏನಾಗಿದೆ ಅಂದರೆ, ನಮ್ಮನೆ ಮೇಲುಗಡೆ ಫುಲ್ಲು ನೀರು, ಮಳೆ ನೀರು ಬರುತ್ತೆ. ಈಗ ಮಳೆ ಬರ್ತಿದೆಯಾ, ಆ ನೀರು ಹೋಗೋಕ್ಕೆ ಜಾಗ ಮಾಡಿಲ್ಲ. ಫುಲ್ ಆಗಿಬಿಟ್ರೆ ಎಲ್ಲ ನಮ್ಮನೆ ಕೆಳಗೆ ಬರುತ್ತೆ. ಕೆಳಗೂ ಕೂಡ ನೀರು ಹೋಗೋಕ್ಕೆ ಸರಿಯಾಗಿ ಜಾಗ ಮಾಡಿಲ್ಲ, ಒಂದೊಂದೇ ಒಂದೊಂದೇ ಡ್ರಾಪ್ ಹೋಗುತ್ತೆ. ಹಾಗಾಗಿ ಅಲ್ಲೆಲ್ಲ ಪಾಚಿ ಕಟ್ಕೊಂಬಿಟ್ಟಿದೆ. ನಮ್ಮ ಕನಸಿನ ಕಂಫರ್ಟ್ ಹೌಸ್ ಬರ್ದಿಲ್ಲ, ಏಜೇ ಆಗೋಯಿತು, ಇನ್ಯಾವಾಗ ಕಂಫರ್ಟ್ ಹೌಸ್ ಅಲ್ವಾ? ಇನ್ನೊಂದೇನು ಗೊತ್ತಾ, ಇದು ಆಲೋವೆರಾ ಇದೆಯಲ್ಲ, ಅದು ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ, ಆಲೋವೆರಾನ ಅದೇ ಕಿತ್ಕೊಂಬಂದು ಆ ಕಡೆ ಈ ಕಡೆ ಸೈಡೆಲ್ಲ ಕಿತ್ತಿ, ನಾನು ನಮ್ಮನೆ ಪಾಟಲ್ಲಿತ್ತಲ್ಲ ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಆಲೋವೆರಾನ ಕಿತ್ತಿ ಆ ಕಡೆ ಈ ಕಡೆ ಮುಳ್ಳೆಲ್ಲ ತೆಗೆದು ಅದನ್ನು ಒಂದು ಲೋಟ ನೀರೊಳಗಡೆ ಹಾಕಿಟ್ಟರೆ ಅದು ಯೆಲ್ಲೋ ಕಲರೆಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಅದನ್ನು ತೆಗೆದು ಚೆನ್ನಾಗಿ ಅದು ಎರೆಯೋದು ಕೂಡ ನಾನು ನಿಮ್ಗೆ ತೋರಿಸೋಣ ಅಂದ್ಕೊಂಡೆ. ನಂಗೆ ಅದು ಅದರಲ್ಲಿರೋ ಒಳಗಡೆ ಪಲ್ಪು, ಆಲೋವೆರಾ ಪಲ್ಪ್ ತೆಗಿಯೋಕೆ ಇಷ್ಟ. ಈ ಮೊಬೈಲಲ್ಲಿ ಇಟ್ಕೊಂಡು ಹೆಂಗೆ ತೆಗೆಯೋದು ಅದೆಲ್ಲ ರಿಸ್ಕಿ ಅಂದ್ಕೊಂಡು ತೋರಿಸ್ತಿಲ್ಲ. ಅದ್ರ ಪಲ್ಪೆಲ್ಲ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ, ನಾನೇನು ಫಿಲ್ಟರ್ ಮಾಡಿರಲಿಲ್ಲ. ಮತ್ತು ಲೆಮನ್ ಒಂದು ಹೊತ್ತು ಕೆ ಜಿಗಟ್ಟಲೆ ಮಾಡ್ತಾಯಿದ್ರು. ಕಾಲು ಕೆ ಜಿಗೆ ಏನೋ ಒಂದು 10-15 ಬಂದಿತ್ತು, 20 ರೂಪಾಯಿಗೆ ಒಂದು 15 ಕೊಟ್ಟಿದ್ದರು. ಅದಕ್ಕೆ ಜಾಸ್ತಿ ಹಾಳಾಗುತ್ತಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ಲೆಮನ್ನೆಲ್ಲ ಸ್ಕ್ವೀಸ್ ಮಾಡಿ, ಈ ಇದಿರುತ್ತಲ್ಲ ಅದ್ರ ಜೊತೆ ಬೇಕಾದ್ರೆ ನೆಲ್ಲಿಕಾಯಿ ಇದ್ದರೆ ನೆಲ್ಲಿಕಾಯಿನ ಹಾಕೋಬೋದು. ನಾನು ಒಂದೇ ಒಂದು ನೆಲ್ಲಿಕಾಯಿ ಇತ್ತು, ಅದನ್ನು ಹಾಕ್ಕೊಂಡಿದ್ದೆ. ಲೆಮನ್ ರಸ ಮತ್ತು ಆಲೋವೆರಾ ಜ್ಯೂಸ್ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಒಂದು ಫ್ರೀಝರಲ್ಲಿ ಕ್ಯೂಬ್ಗಳಾಗಿ ಮಾಡಿಕೊಂಡು, ಟ್ರೇನಲ್ಲಿ ಹಾಕಿ ಕ್ಯೂಬ್ಗಳಾಗಿ ಮಾಡಿಕೊಂಡು ಡೈಲಿ ಒಂದೊಂದು ಕ್ಯೂಬ್ನ ಕುಡಿಯೋದ್ರಿಂದ ಒಳಗಡೆಯಿಂದ ಅದು ಲಿವರ್ ಸಮಸ್ಯೆಗೆ ಒಳ್ಳೆಯದು, ಯೂಟ್ರಸ್ಸಿನ ಎಲ್ಲ ಸಮಸ್ಯೆಗಳು, ಇನ್ಫೆಕ್ಷನ್ ಆಗಲ್ಲ, ಏನಿಲ್ಲ. ಇನ್ನೊಂದು 15 ದಿವಸ ಇದೆ ಅನ್ನುವಾಗಲೂ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ರಜೆ ಆದಾಗ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಹೊಟ್ಟೆ ನೋವೇ ಆಗಲಿ ಏನೇ ಆಗಲಿ ಬರಲ್ಲ, ಒಟ್ಟು ದೇಹದಲ್ಲಿರೋ ಕಶ್ಮಲ ಎಲ್ಲ ಹೊರಗೆ ಹಾಕುತ್ತೆ. ಅಲೋವೆರಾ ಅಂತೂ ತುಂಬಾ ಒಳ್ಳೆಯದು. ಬಾಡಿನ ಹೀಟಾಗಿದ್ದಾಗ ಕೂಲ್ ಕೂಡ ಮಾಡುತ್ತೆ, ಸ್ಕಿನ್ನ ಗ್ಲೋ ಕೂಡ ಮಾಡುತ್ತೆ. ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇನ್ನೊಂದು ಮೂಲಂಗಿ ಸೊಪ್ಪು ತೋರಿಸುತ್ತಲಾಗಲೇ, ಮೂಲಂಗಿ ಸೊಪ್ಪು ಅಷ್ಟೇ ಯೂಟ್ರಸ್ಗೆಲ್ಲ ತುಂಬಾ ಒಳ್ಳೆಯದು. ಮೂಲಂಗಿನ ಸೊಪ್ಪನ್ನ ಚೆನ್ನಾಗಿ ಹೆಚ್ಚಿಬಿಡಬೇಕು. ಹೆಚ್ಚಿಬಿಟ್ಟು ಈರುಳ್ಳಿ ಹಾಕಿ, ಸಾಂಬಾರು ಪುಡಿ, ಖಾರದ ಪುಡಿ ಹಾಕಿ, ಇಲ್ಲಾಂದರೆ ಹಸಿಮೆಣಸು ಬೇಕಾದ್ರೆ ಹಸಿಮೆಣಸು ಹಾಕ್ಬೋದು, ಕಾಯಿ ತುರಿ ಇಷ್ಟು ಹಾಕ್ಬಿಟ್ಟು ಒಗ್ಗರಣೆಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಮೂಲಂಗಿ ಪಲ್ಯನೂ ಕೂಡ ಮಾಡ್ತಾಯಿದ್ದೀನಿ ಇವತ್ತು ಚಪಾತಿಗೆ. ಅದಕ್ಕೂ ಏನಿಲ್ಲ, ವೆರಿ ಸಿಂಪಲ್. ಈರುಳ್ಳಿ ಕಟ್ ಮಾಡ್ಕೊಳ್ಳೋದು, ಒಗ್ಗರಣೆಯಲ್ಲಿ ಎಣ್ಣೆಲೆ ಚೆನ್ನಾಗಿ ಹುರಿಯೋದು, ಸಾಂಬಾರು ಪುಡಿ, ಖಾರದ ಪುಡಿ ಹಾಕೋದು, ಕಾಯಿ ತುರಿ ಹಾಕೋದು. ಅಷ್ಟು ಹಾಕಿದ್ರೆ ಮೂಲಂಗಿ ಪಲ್ಯ ರೆಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸನ್ಸ್ಕ್ರೀನ್ ಹಚ್ತಾಯಿದ್ದೀನಿ. ಪುಟ್ಟ, ಸನ್ಸ್ಕ್ರೀನ್ ಯಾವ್ದು ಹೇಳೋದು ನಾನು ತಂದಿದ್ದು ಬೇಬಿ? ಹಾಂ, ಬಯೋಟಿನವ್ರದಾ? ಬಯೋಟಿನವ್ರದ್ದು ಸನ್ಸ್ಕ್ರೀನ್ ಯೂಸ್ ಮಾಡ್ತಾಯಿದ್ದೀನಿ ನಾನು. ಬೇರೆ ಏನು ಈಗ ಮಾಯಿಶ್ಚರೈಸರೆಲ್ಲ ಏನೂ ಹಚ್ತಾಯಿಲ್ಲ, ಓನ್ಲಿ ಸನ್ಸ್ಕ್ರೀನ್ ಈಗ ಜಸ್ಟ್ ಅಪ್ಲೈ ಮಾಡಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಒಂದು ಫಂಕ್ಷನ್ ಇದೆ, ಶ್ರೀಮಂತ ಫಂಕ್ಷನ್, ಅದಕ್ಕೆ ರೆಡಿಯಾಗಿದ್ದೀನಿ. ಅಷ್ಟು ನೀಟಾಗಿ ರೆಡಿಯಾಗಿ ಬರಲ್ಲ ನನಗೆ.
ನಾವು ನಾನೇ ಕುತ್ಕೊಳ್ಳ.
ಹ್ಞೂ, ಕುತ್ಕ ಹಂಗೆ.
ಎಷ್ಟು ಗಂಟೆವರೆಗೂ ಟೈಮು?
12:30.
ನಿನ್ನೆ ಒಂದು ಅರ್ಧ ಗಂಟೆ ಇತ್ತು.
ಏನ್ ಮಾಡೋದು, ಹೋಗು.
ಸರಿ.
ಎಲ್ಲಿದ್ದಾರೆ ಅವರು?
ಕರ್ಕೊಂಡು ಟೈಮ್ ಆಗುತ್ತೆ.
Say hi. ಅಲ್ಲಿ ಕುತ್ಕೊಂತೆ, ಅವ್ನು ಫೋಟೋ ತೆಗಿತೀನಿ. ಅಲ್ಲಿ ಅಲ್ಲಿ ವಿಡಿಯೋ ಮಾಡ್ತೀನಿ. ಸೆಂಟ್ರಿಗೆ, ಮಧ್ಯಕ್ಕೆ.
ಅವಳು ಕೊಟ್ಟು ಬಂದಾಯ್ತು.
ನಾನು ನೀನು ನಿಂತ್ಕೊಳ್ಳೋಣ. ಅಲ್ಲ, ಫೋಟೋ ಆಗಿದೆ ಅವ್ರಿಗೆ. ಅಯ್ಯೋ, ಆಗ್ಲಿಲ್ಲ.
ಆಗಿಲ್ಲ?
ಹುಡ್ಗ.
ಹಾ, ಈಗ ಹಿಡ್ದಿದ್ಯಲ್ಲ.
ಇವೆಲ್ಲ ಎಲೆ ನೋಡಿ ಹೆಂಗ್ ಸುತ್ತಂಗ ಐತಲ್ಲ.
ಬೈಕ್.
ಈ ಕಾರಲ್ಲಿ ನಮಗೆ ಸಿಗ
ಶಿವಮೊಗ್ಗ.
ಕಾಣ್ತೈತಾ? ನನ್ನ ಬಟ್ಟೆ ಒಳ್ಳೆ ಐಲೈನರ್.
ಬರೇ ಹಿತಿಕ್ಷಾ, ಹಿತಿಕ್ಷಾ, ಕಮ್ಮಿ, ಬೇಗ ಬೇಗ.
ಬೇಗ ಹಸು ಬರ್ತದೆ. ಯಾರು ಬರಲ್ಲ ಬೇಕಾದಾಗ ಯಾರಿದ್ದಾಗ ಕುಣಿಕೊಂಡ.